ಇನ್ನೇನ್ ಬಂದ್ರೆ ಇವೆಲ್ಲ ಪುಡಿ ಪುಡಿ ಆಗಿರ್ತಾವ, ನಿಮಗೆ ಬಿಟ್ಟಿದ್ದಾವ. ಆರು ಗಂಟೆಗೆ ಬಂದಾಗ
ನೀವೇನ್ರಿ ಎಲ್ಲ ಹಾಟ್ ಹಾಟ್ ಮಾಡಕತ್ತೀರಿ?
ಏ ಭಯ ಭಾಳ ಸಲ ಹೇಳತ್ತೈತಿ, ಮತ್ತ ನೀ ಭಾಳ ಮಿಸ್ ಮಿಸ್ಅಂಡರ್ಸ್ಟ್ಯಾಂಡ್ ತಿಳ್ಕೊಂಡೆ ಅಂದ್ರೆ ಆಗ್ತ ನೋಡಿ ನಿಂಗೆ.
ಆ ಇಲ್ಲ,
ಕೇಂದ್ರದ ಗೃಹ ಸಚಿವ Amit Shah doctor B R Ambedkar ಅವರ ಬಗ್ಗೆ ನೀಡಿದ್ದಾರೆ ಎನ್ನಲಾದ ಹೇಳಿಕೆಗೆ ವಿರೋಧಪಡಿಸಿ Hubballi Dharawad ಅವಳಿನಗರ ಬಂದ್ಗೆ ದಲಿತ ಪರ ಸಂಘಟನೆಗಳು ಕರೆ ಕೊಟ್ಟಿವೆ. ಬೆಳಗ್ಗೆ ಆರು ಗಂಟೆಯಿಂದಾನೇ ದಲಿತ ಪರ ಸಂಘಟನೆಗಳ ಕಾರ್ಯಕರ್ತರು ಹಾಗೆ ಮುಖಂಡರು ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ ತೆರೆಯಲಾಗಿದ್ದ ಹೋಟೆಲ್ಗಳಿಗೆ ನುಗ್ಗಿದ್ದ ಪ್ರತಿಭಟನಾಕಾರರು ಅವುಗಳನ್ನು ಒತ್ತಾಯಪೂರ್ವಕವಾಗಿ ಬಂದ್ ಮಾಡಿಸಿರೋ ದೃಶ್ಯಗಳು ಕೂಡ ಕಾಣಿಸ್ತಾ ಇವೆ. ಶ್ರೀನಗರ ವೃತ್ತದಲ್ಲಿ ರಸ್ತೆ ಮೇಲೆ ಇಡ್ಲಿ ಸಾಂಬಾರ್ ಮಾರಾಟ ಮಾಡ್ತಾ ಇದ್ದ ವ್ಯಕ್ತಿಗೆ ಸ್ಥಳದಿಂದ ಹೋಗುವಂತ ಪ್ರತಿಭಟನಾಕಾರರು ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗೆ ಕಪಾಳ ಮೋಕ್ಷವನ್ನು ಕೂಡ ಮಾಡಿದ್ದಾರೆ. ಯಾವುದೇ ಒತ್ತಾಯಪೂರ್ವಕ ಬಂದ್ ಮಾಡಬಾರದು ಅನ್ನೋ ಆದೇಶ ಇದ್ರೂ ಕೂಡ ಈ ರೀತಿ ನಡೆದುಕೊಂಡಿರುವುದಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅದೇ ರೀತಿ ಸರ್ ಸಿದ್ದಪ್ಪ ಕಂಬಳಿ ಕಾನೂನು ಕಾಲೇಜು ಕಾರ್ಯಾರಂಭ ಮಾಡಿದ್ದನ್ನ ಗಮನಿಸಿರೋ ಪ್ರತಿಭಟನಾಕಾರರು ಕಾಲೇಜಿಗೆ ನುಗ್ಗಿ ವಿದ್ಯಾರ್ಥಿಗಳನ್ನು ಹೊರಕಳಿಸಿದ್ದಾರೆ. ಉಪನ್ಯಾಸಕರ ಜೊತೆ ಕೂಡ ವಾಗ್ವಾದವನ್ನ ನಡೆಸಿ ಉಪನ್ಯಾಸಕರನ್ನು ತಳ್ಳಾಡಿ ಕಾಲೇಜನ್ನ ಬಂದ್ ಮಾಡಿಸಿದ್ದಾರೆ.
ಅಣ್ಣಾರ, ಇನ್ನೇನ್ ಬಂದ್ರೆ ಇವೆಲ್ಲ ಪುಡಿ ಪುಡಿ ಆಗಿರ್ತಾವ, ನಿಮಗೆ ಬಿಟ್ಟಿದ್ದಾವ. ಆರು ಗಂಟೆಗೆ ಬಂದಾಗ
ನೀವೇನ್ರಿ ಎಲ್ಲ ಹಾಟ್ ಹಾಟ್ ಮಾಡಕತ್ತೀರಿ? ಆ ಇಲ್ಲ,
ಗುರುವಾರ ಬೆಳಿಗ್ಗೆಯಿಂದನೇ ಅಂಗಡಿ ಹೋಟೆಲ್ಗಳು ಬಂದ್ ಆಗಿವೆ, ಮೆಡಿಕಲ್ಗಳು ಮಾತ್ರ ಓಪನ್ ಆಗಿವೆ, ಬಸ್ಗಳು ಓಡಾಡ್ತಾ ಇಲ್ಲ, ವಾಹನ ಸಂಚಾರವಂತೂ ತೀರಾ ವಿರಳವಾಗಿದೆ. ಹಾಲಿನ ವಾಹನ, ಆಂಬ್ಯುಲೆನ್ಸ್ಗಳ ಸಂಚಾರಕ್ಕೆ ಮಾತ್ರ ಅವಕಾಶವನ್ನ ಕಲ್ಪಿಸಲಾಗಿದೆ. ಇನ್ನು ಈ ಬಂದ್ಗೆ ಕಾಂಗ್ರೆಸ್ ಪಕ್ಷ ಸೇರಿದ ಹಾಗೆ ಹತ್ತಕ್ಕೂ ಅಧಿಕ ಸಂಘಟನೆಗಳು ಬೆಂಬಲ ಸೂಚಿಸಿದ್ರಿಂದ ನಗರದಲ್ಲಿ ಪೂರಕ ಸ್ಪಂದನೆಯಂತೂ ವ್ಯಕ್ತವಾಗ್ತಾ ಇದೆ. ಆದರೆ ಕೆಲವರು ಒತ್ತಾಯಪೂರ್ವಕವಾಗಿ ಕೆಲವರಿಗೆ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಬೇಕು ಅಂತ ಫೋರ್ಸ್ ಮಾಡಿದ್ದು ಕೂಡ ಕಂಡುಬಂದಿದೆ. ಜೊತೆಗೆ Amit Shah ಅವರನ್ನ ಸಚಿವ ಸಂಪುಟದಿಂದ ಕೈಬಿಟ್ಟು ದೇಶದಿಂದ ಗಡೀಪಾರು ಮಾಡಬೇಕು, ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್ ಅವರು ವ್ಯತಿರಿಕ್ತ ಹೇಳಿಕೆ ಕೊಡ್ತಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೂ ಈ ಒಂದು ಹೋರಾಟಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ, ಈ ಥರದ ಹೇಳಿಕೆಗಳನ್ನ ಬೆಲ್ಲದ್ ನೀಡ್ತಾ ಹೋದ್ರೆ ಅವರ ಮನೆಗೂ ಮುತ್ತಿಗೆ ಹಾಕ್ತೀವಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಅಲ್ಲ, ಸದಾ ಸದಾ ಬರ್ತೇವೆ, ಆರು ಗಂಟೆ ಮಟ ಬರ್ತಿರ್ತೇವೆ. ಆರು ಗಂಟೆಗೆ ಬಂದಾಗ
ನೀವೇನ್ರಿ ಎಲ್ಲ ಹಾಟ್ ಹಾಟ್ ಮಾಡಕತ್ತೀರಿ.
ಭಾಳ ಚಲೋ ಆತತ್. ಮತ್ತ ನೀ ಭಾಳ ಮಿಸ್ ಮಿಸ್ಅಂಡರ್ಸ್ಟ್ಯಾಂಡ್ ತಿಳ್ಕೊಂಡೆ ಅಂದ್ರೆ ಆತ ನೋಡಿ.
ಇಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ.